Welcome to Shilpa aduge chanal. ಇವತ್ತು ನಾನು ಒಂದು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೀನಿ, ಅದೇ ರಾಗಿ ದೋಸೆ. ಈ ರಾಗಿ ದೋಸೆ ಅಕ್ಕಿ ದೋಸೆಯಂತೆಯೇ ಅತ್ಯಂತ ಸುಲಭವಾಗಿ ಮತ್ತು ಮೃದುವಾಗಿ ಮಾಡಬಹುದು. ಈ ರಾಗಿ ದೋಸೆ ಆರೋಗ್ಯಕ್ಕೆ ಒಳ್ಳೆಯದು. ರಾಗಿ ದೋಸೆ ಆದ್ದರಿಂದ ಇದು ಡಯಾಬಿಟಿಸ್ ಪೇಷಂಟ್ ಏನಿದ್ದಾರೋ ಅವರು ಸಹ ತಿನ್ಕೋಬೋದು. ಡಯಾಬಿಟಿಸ್ ಪೇಷಂಟ್ಗೆ ತುಂಬಾ ಯೂಸ್ಫುಲ್ ಆಗಿದೆ ಈ ವಿಡಿಯೋ. ಹೇಗೆ ಮಾಡೋದು ಅಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಯಾರು ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ ಹೇಗೆ ಮಾಡೋದು ನೋಡೋಣ.
ನಾನು ನಾಳೆ ರಾಗಿ ದೋಸೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ರಾಗಿನ ನೆನೆ ಹಾಕ್ತಿದ್ದೀನಿ. ಈ ರಾಗಿ ಜೊತೆಗೆ ಕಡಲೆಬೇಳೆ, ಉದ್ದಿನಬೇಳೆ, ತೊಗರಿಬೇಳೆ ಮತ್ತು ಮೆಂತ್ಯನ ಸಹ ನೆನೆ ಹಾಕಬೇಕು. ಪ್ರಮಾಣ ಬಂದುಬಿಟ್ಟು ನೀವು ಅಕ್ಕಿಯಿಂದ ದೋ ರುಬ್ಬಿ ದೋಸೆ ಮಾಡ್ತೀರಲ್ಲ, ಅದು ಯಾವ ಪ್ರಮಾಣದಲ್ಲಿ ಹಾಕಿದ್ದೀರೋ ಅದೇ ಪ್ರಮಾಣದಲ್ಲಿ ನಾನಿಲ್ಲಿ ಹಾಕಿದ್ದೀನಿ. ಇದನ್ನು ಒಂದು ಐದು ಗಂಟೆಗಳ ಕಾಲ ನೆನೆಯಕ್ಕೆ ಬಿಡಬೇಕು. ಆಮೇಲೆ ಮಿಕ್ಸಿಗೆ ಹಾಕ್ಕೊಂಬರ್ಬೇಕಾಗುತ್ತೆ. ನೋಡಿ, ರಾಗಿ ನೆನೆ ಹಾಕಿದ್ವಲ್ಲ, ನೆಂದಿದೆ. ಈಗ ಇಷ್ಟು ರೈಸನ್ನು ಹಾಕ್ತಿದ್ದೀನಿ ಮಿಕ್ಸಿ ಮಾಡ್ಕೊಂಬರೋಕ್ಕೆ. ಬನ್ನಿ ಇದನ್ನು ಮಿಕ್ಸಿ ಮಾಡ್ಕೊಂಬರೋಣ. ಒಂದು ಟೈಮಿಗೆ ಎಷ್ಟು ಬೇಕೋ ಅಷ್ಟೇ ಯೂಸ್ ಮಾಡ್ಕೊಳ್ರಿ, ಮತ್ತು ಹಿಟ್ಟು ಭಾಳ ನೆಂದುಬಿಟ್ರೆ ದೋಸೆ ಎದ್ದೇಳಲ್ಲ. ನೋಡಿ, ನಾನು ಗ್ರೈಂಡ್ ಮಾಡ್ಕೊಂಬಂದಿದ್ದೀನಿ. ಒಂದು ಸ್ವಲ್ಪ ಪೂರ್ತಿ ತೆಳು ಬೇಡ, ಸ್ವಲ್ಪ ಗಟ್ಟಿ ಇದ್ದರೆ ಚೆನ್ನಾಗೇ ದೋಸೆ ಬರುತ್ತೆ. ಇವಾಗ ಇದನ್ನು ಮುಚ್ಚಿಟ್ಬಿಟ್ಟು ಬೆಳಗ್ಗೆ ನಾವು ದೋಸೆ ದೋಸೆ ಮಿಕ್ಸಿಗೆ ಹಾಕಿದ್ವಲ್ಲ, ಅದನ್ನ ಹೇಗಾಗಿದೆ ಅಂತ ನೋಡೋಣ. ನೋಡಿ, ಎಷ್ಟೊಂದೆಲ್ಲ ಉಬುಕಿದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇಲ್ಲಿ ಯಾವುದೇ ರೀತಿ ಸೋಡಾ ಪುಡಿ ನಾನು ಯೂಸ್ ಮಾಡ್ತಿಲ್ಲ, ಅಡುಗೆ ಸೋಡಾನ. ಉಪ್ಪು ಮಾತ್ರ ಹಾಕಿ ಕ್ಲೀನಾಗಿ ಕಲಿಸ್ಬೇಕು. ಕ್ಲೀನಾಗಿ ಕಲಸಿದಾದ ನಂತರ ಮಿಶ್ರಣ ಹಾಕಬೇಕು, ಉಪ್ಪು ಮತ್ತು ಹಿಟ್ಟು. ಈಗ ನಾನು ಈ ಕಡೆ ದೋಸೆ ಕಾವಲಿನ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಹಂಚ್ಕಾದ್ಮೇಲೆ ಅವಾಗ ಎಣ್ಣೆ ಹಾಕೋಣ.
ಹಂಚಿನ ಮೇಲೆ ದೋಸೆ ಹಾಕಿ ಒಂದು ಪ್ಲೇಟನ್ನು ಮುಚ್ಚೋಣ.
ಮೇಲೆ ಸ್ವಲ್ಪ ಎಣ್ಣೆ ಹಚ್ಚೋಣ.
ರಾಗಿ ದೋಸೆ ರೆಡಿಯಾಗಿದೆ. ಉಳಿದಿರುವ ಹಿಟ್ಟನ್ನು ಇದೇ ರೀತಿ ದೋಸೆ ಹಾಕ್ಕೊಂಡು ಬರೋಣ. ಈ ದೋಸೆ ಈಗ ಸವಿಯಲು ಸಿದ್ಧವಾಗಿದೆ. ಬನ್ನಿ ಹೇಗಿದೆ ಅಂತ ಟೇಸ್ಟ್ ಮಾಡೋಣ.
ಈ ದೋಸೆ ಜೊತೆಗೆ ನಾನು ಹೆಸರು ಕಾಳು ದಾಲು ಮತ್ತು ಚಟ್ನಿ ಕಾಂಬಿನೇಷನ್ ಆಗಿ ತೊಗೊಂಡಿದ್ದೀನಿ. ನೋಡಿ ಎಷ್ಟು ಸ್ಮೂತಾಗಿದೆ ಮತ್ತು ಟೇಸ್ಟಿಯಾಗೂ ಇದೆ. ನೋಡಿ ಎಷ್ಟು ಸ್ಮೂತಾಗಿದೆ ಅಲ್ವಾ? ನೀವು ಒಂದ್ಸಲಿ ಟ್ರೈ ಮಾಡಿ.
ಹಾಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಹೇಗಿತ್ತು ಅಂತ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನನಗೆ ಸಪೋರ್ಟ್ ಮಾಡಿ ಪ್ಲೀಸ್. ಈ ವಿಡಿಯೋ ನೋಡಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you for watching to all friends.